ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮದಲ್ಲಿರುವ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠ ವಹ್ನಿಕುಲ ಕ್ಷತ್ರಿಯರ ಗುರುಪೀಠ ಅಭಿವೃದ್ಧಿ ಸಮಿತಿಯು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ದ್ರೌಪದಿ ವರ್ಧಂತಿ ಅಂಗವಾಗಿ ಜನಾಂಗದ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದಲ್ಲಿ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡುವ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಾರಂಭಕ್ಕಾಗಿ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ಮತ್ತು ಪದವಿಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳು ವಿಳಾಸ, ವ್ಯಾಸಂಗ ಪ್ರಮಾಣ ಪತ್ರ, ಅಂಕಪಟ್ಟಿ, ಎರಡು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳನ್ನು ಸಿದ್ಧತೆ ಮಾಡಿಕೊಂಡು ಸಮಿತಿಯ ಪದಾಧಿಕಾರಿಗಳಿಗೆ ತಲುಪಿಸಬೇಕಾಗಿದೆ. ಪ್ರಮುಖವಾಗಿ ಕುಂಬಳಹಳ್ಳಿ ಭಾಗದಲ್ಲಿ ಬುಲೆಟ್ ನಾರಾಯಣ ಸ್ವಾಮಿರವರು, ದೊಮ್ಮಸಂದ್ರ ಭಾಗದಲ್ಲಿ ಸುನೀಲ್ ರವರು, ಮಾಲೂರು ಭಾಗದಲ್ಲಿ ವಿಶ್ವನಾಥ್ರವರು, ದೇವನಹಳ್ಳಿ ತಾಲೂಕಿಗೆ ವಿಜಯ್ ಕುಮಾರ್ ಅವರು, ಇಮ್ಮಡಿಹಳ್ಳಿಯಲ್ಲಿ ಚಂದ್ರಪ್ಪನವರು, ಜಂಗಮಕೋಟೆಯಲ್ಲಿ ನಾಗರಾಜ್ರವರು, ನರಸಾಪುರದಲ್ಲಿ ಶ್ರೀನಿವಾಸ್ರವರು, ಕೋಲಾರದಲ್ಲಿ ಎನ್ ಫಲ್ಗುಣ ಅವರನ್ನು ನಿಯೋಜನೆ ಮಾಡಲಾಗಿದ್ದು, ಯಾರಾದರೂ ವಿದ್ಯಾರ್ಥಿಗಳಿದ್ದರೆ ಎಲ್ಲ ದಾಖಲಾತಿಗಳೊಂದಿಗೆ ಸಮಿತಿಯ ಪದಾಧಿಕಾರಿಗಳಿಗೆ ತಲುಪಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿದರು. ಶಿವನಾಪುರ ಗ್ರಾಮದ ಮಠದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮಾಹಿತಿಗಳನ್ನು ನೀಡಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ವಹ್ನಿಕುಲ ಕ್ಷತ್ರಿಯರ ಗುರುಪೀಠದ ಶ್ರೀ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿ ಹಾಗೂ ವಹ್ನಿಕುಲ ಕ್ಷತ್ರಿಯರ ಗುರುಪೀಠ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಸಿ ಮುನಿಯಪ್ಪನವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು. ಇನ್ನು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿಗಳನ್ನು ಕುಂಬಳಹಳ್ಳಿ, ದೊಮ್ಮಸಂದ್ರ, ಮಾಲೂರು, ದೇವನಹಳ್ಳಿ, ಇಮ್ಮಡಿಹಳ್ಳಿ, ಜಂಗಮಕೋಟೆ, ನರಸಾಪುರ, ಕೋಲಾರ ಭಾಗದವರು ಯಾವ ಯಾವ ಸಮಿತಿ ಪದಾಧಿಕಾರಿಗಳನ್ನು ಸಂಪರ್ಕ ಮಾಡಬೇಕು ಅಂತ ಸ್ಕ್ರೀನ್ ಮೇಲೆ ನಂಬರ್ಗಳನ್ನು ಹಾಕಿದ್ದು, ಯಾರಾದರೂ ವಿದ್ಯಾರ್ಥಿಗಳು ಇದ್ದರೆ ಅವರು ಈ ಒಂದು ಸಮಿತಿ ಪದಾಧಿಕಾರಿಗಳನ್ನು ಸಂಪರ್ಕಿಸಬಹುದು.
ಆದಿ ಶಕ್ತಿ ಸಂಸ್ಥಾನ ಮಠದ ವನ್ಯಕುಲ ಕ್ಷತ್ರಿಯ ಈ ಗುರು ಗುರುಪೀಠ ಈ ಒಂದು ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ಜನಾಂಗದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಮ್ಮ ಮತ್ತು ದ್ರೌಪದಿ ವರ್ಧಂತಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಸಮಿತಿಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮುಖಂಡರು ಸೇರಿ ಒಂದು ತೀರ್ಮಾನ ಮಾಡಿ ಈ ತಿಂಗಳು ಮೂವತ್ತೊಂದರೊಳಗಡೆ ಇಡೀ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ ಸುತ್ತಮುತ್ತ ನಮ್ಮ ವನ್ನಿಕುಲ ಕ್ಷತ್ರಿಯ ಜನಾಂಗದ ಇರೋ ಕಡೆ ಎಲ್ಲ ಮಕ್ಕಳ S L C, P U C ಮತ್ತು ಪದವಿ ಮಾಡಿರ್ತಕ್ಕಂಥ ಮಕ್ಕಳಿಗೆ, ಎಂಬತ್ತು ಅಂಕ ಪಡೆದಿರ್ತಕ್ಕಂಥ ಮೇಲ್ಪಟ್ಟ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿರೋದ್ರಿಂದ ಜನಾಂಗದ ಎಲ್ಲ ಮಕ್ಕಳು, ಪೋಷಕರು, ಮುಖಂಡರು, ಎಲ್ಲ ಜಿಲ್ಲೆ ಮತ್ತು ಗ್ರಾಮಗಳ ಮುಖಂಡರು ಈ ಒಂದು ಪತ್ರಿಕೆ ಮುಖಾಂತರ, ಈ ಒಂದು ಪಾಂಪ್ಲೆಟ್ ಮುಖಾಂತರ, ಪತ್ರಿಕೆ ಮುಖಾಂತರ, ನಮ್ಮ ಆಯಾ ತಾಲೂಕಿನ ಮುಖಂಡರ ಮುಖಾಂತರ ಈ ಒಂದು ಅರ್ಜಿಯನ್ನು ಸ್ವೀಕಾರ ಮಾಡ್ತೀರಿ. ಆಗಸ್ಟ್ ಮೂವತ್ತೊಂದರ ಒಳಗಡೆ ಎಲ್ಲ ಅರ್ಜಿಗಳನ್ನು ಆಯಾ ನಾವು ನೇಮಿಸಿರ್ತಕ್ಕಂಥ ಮುಖಂಡರ ಕೈಯೊಳಗಡೆ ತಮ್ಮ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗ್ತದೆ. ಅದಕ್ಕೆ ಮುಂದಿನ ಈ ಎಲ್ಲ ಪೂರ್ತಿ ಆದಮೇಲೆ ದಿನಾಂಕವನ್ನು ನಿಗದಿ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತೀವಿ. ರಾಜ್ಯ ಮಟ್ಟದ್ದು ಕೊಡುವಂಥ ಕೆ ಆ ಕಾರ್ಯಕ್ರಮ ಮಾಡಿ ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ. ನಮ್ಮ ಮಠದ ಒಂದು ಸಮುದಾಯ ಭವನ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರನ್ನ, ಕುಲಬಾಂಧವರನ್ನ, ಪೋಷಕರನ್ನ, ಮಕ್ಕಳನ್ನ ಕರೆಸಿ ಗೌರವಂತ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡೋದ್ರಿಂದ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ.
ಆರಾಧ್ಯ ದೇವತೆಯಾದಂಥ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದಗಳಲ್ಲಿ ವಂದಿಸಿ, ನಮ್ಮ ಸಮಾಜದ ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಸಮಾಜದಲ್ಲಿ ಎಲ್ಲ ರೀತಿಯಾಗಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಏನು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮತ್ತು ಪದವೀಧರರು ಪೂರ್ಣಗೊಂಡಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ರಾಜ್ಯ ಮಟ್ಟದಲ್ಲಿ ಶ್ರೀ ದ್ರೌಪದಿ ದೇವಿಯ ವರ್ಧಂತಿ ಉತ್ಸವವನ್ನು ಮಾಡಬೇಕಂತ ಚರ್ಚೆ ಮಾಡಿ ಮಕ್ಕಳಿಗೆ ಎಲ್ಲ ರೀತಿಯಾಗಿ ಅವರಿಗೆ ಶಕ್ತಿ ತುಂಬುವಂತಹ, ಉತ್ಸಾಹ ತುಂಬು ತುಂಬುವಂತಹ ಕಾರ್ಯ. ಯಾಕಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಹಾರ ಎಷ್ಟು ಮುಖ್ಯವಾಗಿರುತ್ತದೋ ತನ್ನ ಜೀವನದಲ್ಲಿ ಎಲ್ಲ ರೀತಿಯಾದ ಸೌಕರ್ಯಗಳನ್ನು ಪಡೆಯುವಂಥ ಶಕ್ತಿ ಯಾವುದಪ್ಪ ಕೊಡುತ್ತೆ ಅಂತಂದರೆ ಅದು ವಿದ್ಯೆ ಮಾತ್ರ ಕೊಡುತ್ತೆ. ಅಂತಹ ವಿದ್ಯೆಯನ್ನು ಅವರು ಪಡೆದುಕೋಬೇಕಂತಂದರೆ ಅವರಿಗೆ ಸ್ವಲ್ಪ ಪ್ರೋತ್ಸಾಹ ತುಂಬ ತುಂಬಬೇಕಾಗತ್ತೆ. ಅದು ಪೋಷಕರ ಕಡೆಯಿಂದ ಕೂಡ ಅವರಿಗೆ ಆಸಕ್ತಿನ ತೋರ್ಸ್ ತೋರಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸಮಾಜದ ಯಾರ್ಯಾರು ಹಿರಿಯರಿದ್ದಾರೋ ಅವರೆಲ್ಲ ಸಮಾಜದ ಮಕ್ಕಳು ಯಾರು ಹೆಚ್ಚಿನ ಸಂಖ್ಯೆಗಳನ್ನು ಗಳಿಸಿ ಅವರ ಶ್ರೇಯಸ್ಸನ್ನು ಮೇಲ್ತರುವಂಥ ಕೆಲಸ ಮಾಡ್ತಾರೋ ಅಂತ ಎಲ್ಲರಿಗೂ ಅವರು ಹಿರಿಯರಾಗಿ ಮಾರ್ಗದರ್ಶಕರಾಗಿ ಮಾಡುವುದು ಸಮಾಜದ ಒಂದು ಕರ್ತವ್ಯ. ಅಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಆದಿಶಕ್ತಿ ಮಹಾಸಂಸ್ಥಾನ ಮಠದ ವತಿಯಿಂದ ಎಲ್ಲ ರಾಜ್ಯ ಮಟ್ಟದ ಮಕ್ಕಳಿಗೆ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕಂತ ತೀರ್ಮಾನ ಮಾಡಿ ಇದೇ ತಿಂಗಳು ಮೂವತ್ತಿನ ಮೂವತ್ತೊಂದನೇ ತಾರೀಕಿನ ಒಳಗೆ ಅವರ ಮಠದ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಸಹಕರಿಸ್ತಾರೆ, ಪದಾಧಿಕಾರಿಗಳಿದ್ದಾರೆ, ಅವರಿಗೆ ಅವರ ನಂಬರ್ ಸಹ ಒಂದು ನಂಬರನ್ನು ಕೊಟ್ಟಿರ್ತೇವೆ. ಆ ನಂಬರ್ಗೆ ಅವರು ಎಲ್ಲ ತಮ್ಮ ದಾಖಲಾತಿಗಳನ್ನು ತಲುಪಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಾಂಗದ ಒಗ್ಗಟ್ಟಿನ ಒಂದು ಶ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿರುವಂಥ ಎಲ್ಲ ಸಮಸ್ತ ಕುಲ ಬಾಂಧವರು, ನಾಯಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಂತ ಎಲ್ಲ ಭಕ್ತಾದಿಗಳಲ್ಲಿ ತಿಳಿಸುತ್ತಾ ಈ ಎರಡು ಮಾತುಗಳನ್ನು ದೇವಿ ಪಾದಾರ ಬಂದಾರಗಳಲ್ಲಿ.